ನಾವು Innovative India Agrify Private Limited ಕಂಪ್ನಿಯಿಂದ ಬಂದಿದ್ದೀವಿ. ಇಲ್ಲಿ ಹಿರೇಮಠ ಅಂತ ಸ್ವಾಮಿಗಳಿದ್ದರು. ಅವರಿಗೆ ಆಲ್ರೆಡಿ ನಮ್ಮ defense ಅಂತ ಒಂದು ಗೊಬ್ಬರ ಬರ್ತದೆ ಐವತ್ತು ಕೆ ಜಿದು. ಆ ಗೊಬ್ಬರನ ಉಪಯೋಗ ಮಾಡಿದ್ದಾರೆ ಈ ಎಲ್ಲ ಗೊಂಜಾಳ ಹೊಲಕ್ಕೆ. ಅವ್ರದ್ದು ಯಾವ ಥರ ಬಂದಿದೆ ಏನನ್ನೋದು ಅವ್ರ ಕಡೆಯಿಂದ ನಾವು ಅಭಿಪ್ರಾಯ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ವಾಮಿ.
ನಮಸ್ಕಾರ ಟೋಟಲ್ ಸರ್ ನಮ್ಮದು ಹದಿನಾರು ಎಕರೆ ಜಮೀನಿದೆ.
ಹ್ಞೂ ಹ್ಞೂ ರೀ.
ಹದಿನಾರು ಎಕರೆ ಜಮೀನಲ್ಲಿ ನಾವು ಎಂಟು ಎಕರೆ ಮಾತ್ರ ನಾನು ಗೊಂಜಾಳನ ಮಾಡಿದ್ದೇನೆ ಎಕರೆಯಲ್ಲಿ.
ಹ್ಞೂ ಓಕೆ. ಇದು defense ಅಂತ ಒಂದು ಗೊಬ್ಬರ ಇದೆ ಅಲ್ಲ ಕಾಳಿಂದು, ಆ ಗೊಬ್ಬರದ ಪರಿಚಯ ಹೆಂಗಾಯ್ತು ಸರ್ ನಿಮಗೆ?
ಹ್ಞೂ ಸರ್. ಸರ್ ನಮ್ಗೆ ತಿರುಮಕೊಪ್ಪ ಕ್ರಾಸಲ್ಲಿ ನಮ್ಮವ್ರ ಅಗಡಿ ಸೊಸೈಟಿಯಲ್ಲಿ ಈ ಗೊಬ್ಬರ ಬಂದಿದೆ ಅನ್ನೋದು ನಮ್ಗೆ ಗೊತ್ತಾಯ್ತು ಸರ್, ತಮ್ಮ ಕಂಪ್ನಿದು.
ಹಾಂ ರೀ ಹಾಂ ರೀ
ನಾನು ಅಲ್ಲಿಗೆ ಹೋಗಿ ಫೋನ್ ಹಚ್ಚಿ ತಮಗೆ ಮತ್ತು ಫೋನ್ ಹಚ್ಚಿ ವಿಚಾರ ಮಾಡಿ ಆ ಗೊಬ್ಬರನ ನಾನು ಒಂದು ಹನ್ನೆರಡು ಪ್ಯಾಕೆಟ್ ಇಲ್ಲಿ ತೊಗೊಂಬಂದಿದ್ದೇನೆ ಸರ್.
ಹಾಂ
ಸರ್ಕಾರಿ ಗೊಬ್ಬರ ಹದಿನೈದು ನೂರು ಹದಿನೆಂಟು ನೂರು ಹಿಂಗೆಲ್ಲ ಡಿ ಎ ಪಿ ಗೊಬ್ಬರ ತೊಗೊಂಬಂದು ಹಾಕ್ತಿದ್ವಿ ಸರ್.
ಹಾಂ ರೀ.
ಅಷ್ಟೆಲ್ಲ ಕೊಡೋದ್ಕಿಂತ ನಮ್ಮ ಭೂಮಿ ಹಾಳಾಗ್ತೈತೆ ಬೇಡ ಅಂತೇಳಿ ನಾನು ಸರ್ ತಮ್ಮ ಕಂಪ್ನಿ ಗೊಬ್ಬರನ ಆಯ್ಕೆ ಮಾಡಿಕೊಂಡು ಅವ್ರು ಕೆಲವೊಂದು ಐಟಮ್ಗಳು ನಮ್ಗೆ ಹೇಳಿದ್ರು ಇಪ್ಪತ್ತೈದು ಕಂಟೆಂಟೆನ್ಸ್ ಇದರಲ್ಲಿ ಇರ್ತದ, ಅವು ಭೂಮಿಗೆ ಉತ್ತಮ ಚಲೋ ಅಂತೇಳಿ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ರೀ.
ಆದರೂ ನಾವು ಟ್ರೈ ಮಾಡೋಲೆ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕು.
ಹೌದು. ಹ್ಞೂ
ಎಕರೆಗೆ ಒಂದು ದೀಡ್ ಚೀಲದ ತರ್ಪಿ ನಾನು ಇದು ಸಟ್ಟಿಂಗ್ ಕೂರ್ಗೆಯಲ್ಲೇ ನಾನು ಹಾಕಿದ್ದೇನೆ ಸರ್ ಇದನ್ನು ಆ್ಯಕ್ಚುಲಿ.
ಸೆಟ್ಟಿಂಗ್ ಕೂರಿಗೆಗ. ಹ್ಞೂ ರೀ ಹ್ಞೂ ರೀ ಹ್ಞೂ ಸರ್.
ಹೌದು ಸರ್.
ಆ ಟೈಮ್ನಿಂದ ನೆಕ್ಸ್ಟ್ ಬೆಳೆ ಯಾವ ಯಾವ ಥರ ಬಂತು ಸರ್?
ಫಸ್ಟ್ ಹುಟ್ಟಿ ಬರ್ಬೇಕಾದ್ರೆ ಒಳ್ಳೆ ಚಂದ ಹುಟ್ಟಿ ಬಂತು ಸರ್. ಯಾವುದೇ ಥರದ ಒಂದು ಹುಟ್ಟಿ ಬಂದಿಂದ ಆಗಿರ್ಬೋದು, ಹುಟ್ಟಿ ಬಂದಿಂದ ಕೆಲವೊಂದು ಹಕ್ಕಿಗಳು ಬಂದು ಕೀಳ್ತಾ ಇರ್ತವೆ.
ಹ್ಞೂ ರೀ. ಹೌದು ಹೌದು.
ಒಳಗಡೆ ಅದು ಗೊರ್ಲಿ ಅಂತದ ಆಡಿ ಕಾಸಲಿನ ಸಸಿ ಸಾಯ್ತಿರ್ತದೆ ಸರ್. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಅವು ಯಾವ ಸರ್ ಇದಕ್ಕೆ ಬರಲಿಲ್ಲ ಆ್ಯಕ್ಚುಲಿ, ಸಾಯ್ತಿತ್ತು ಸರ್ ಮೊದಲೇ ನಾವೆಲ್ಲ ಹಾಕಿದಾಗ ಸರ್.
ಹ್ಞೂ ರೀ ಹ್ಞೂ ರೀ. ಅಂದ್ರೆ ನಿಮ್ಗೆ ಗೊರ್ಲೆ ಆಡಿ ಸಸಿ ಸಾಯ್ತಾ ಇತ್ತು. ಹೌದಾ? ಈ ಗೊಬ್ಬರದಲ್ಲಿ ನಮ್ಮದು ಮೆಟ್ರಾಜಮ್ ಅಂತ ಇದೆ ಪಾಕೆಟ್.
ಹೌದು ಸರ್, ಅದನ್ನು ಮಿಕ್ಸ್ ಮಾಡಿಂದ ಒಂದು ಇರ್ಬಿನೂ ಸುಧಾ ನಮ್ಗೆ ಕಾಳುಗಳನ್ನ ಟಚ್ ಮಾಡಿಲ್ಲ.
ಹ್ಞೂ
ಬೆಸ್ಟ್ ಹುಟ್ಟೈತೆ ಸರ್. ಬೇಕಾದಂಗೆ ಬೇಕಾದಂಗೆ ಹೊಲ ಎಲ್ಲ ವಿಡಿಯೋ ಮಾಡಿದ್ರು ಕರೆಕ್ಟ್ ನಾವು ಬೆ ಎಷ್ಟು ಕಾಳು ಬಿತ್ತಿ ಅಷ್ಟು ಕಾಳು ಹುಟ್ಟೈತೆ ಸರ್.
ಹೌದು ಸರ. ಹ್ಞೂ ರೀ.
ಅದ್ರ ಬಗ್ಗೆ ಏನಿಲ್ಲ ಸರ್.
ಹೌದ್ರಾ? ಭಾಳ ವರ್ಷ ಆಯ್ತಲ್ಲ ನೀವು ಮಾಡ್ತಾ ಇದ್ದೀರಲ್ಲ, ಮೊದ್ಲು ಗೊಂಜಾಳ ಬಂದಂಥ ಬೆಳೆಗೂ ಈ ವರ್ಷ ಬಂದಂಥ ಬೆಳೆಗೂ ಏನು ವ್ಯತ್ಯಾಸ ಕಾಣ್ತದೆ ಸರ್?
ನಾ ಹೌದು ಹೌದು ಸರ್, ಹೌದು ಹೌದು ಸರ್. ವ್ಯತ್ಯಾಸ ಇದೆ ಸರ್. ಯಾಕಂತಂದ್ರೆ ಇಲ್ಲಿ ಈಗ ನೋಡ್ಬೋದು ಸರ್, ತಮ್ಮ ಕಣ್ಣಿಗೆ ಕಾಣ್ತದ ಅಗದಿ ಮ್ಯಾರಮ್ ಸರ್.
ಏನೇನು ವ್ಯತ್ಯಾಸ ಸರ್? ಹ್ಞೂ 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 ರೀ.
ಈಗ ಇದು ಅವಾಗ ಬೇಕಂದ್ರೆ ಒಂದು ತೆನಿ ಸರ ತುಳು ಸುಲುದು ತೋರಿಸ್ತಾನೆ ಸರ್, ಅದೇನಿಲ್ಲ. ನೋಡಿ ಸರ್, ಸಾಲು ಚೆಕ್ ಮಾಡ್ತಾ ಇದ್ದೀನಿ ಎಷ್ಟು ಸಾಲ ಇದೆ ಅಂತೇಳಿ.
ಹಾಂ ಹಾಂ ಮಾಡಿ ಸರ್. ಹ್ಞೂ
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಸರ್. ಟೋಟಲ್ ಹದಿನಾರು ಸಾಲ ಇದೆ ನೋಡಿ ಸರ್ ತೆನಿ.
ಹದಿನಾರು ಸಾಲು.
ಹ್ಞೂ ಸರ್,
ಹಾಂ ಹಾಂ. ಈ ಗೊಂಜಾಳ ಮಿನಿಮಮ್ ಅಂದ್ರೆ ಹದಿನಾರು ಸಾಲು ಕಂಡು ಬರ್ತದೆ, ತುದಿವರೆಗೂ ಕಾಳು ಕಾಣ್ತಾ ಇದೆ.
ಹದಿನಾರು ಸಾಲ ಕಟ್ಟಿದೆ
ಈ ಥರ ಬರೋದ್ರಿಂದ ಸರ ನಿಮ್ಗೆ ಎಕರೆಗೆ ಇಳುವರಿ ಎಷ್ಟು ಬರ್ಬೋದು ಸರ್ ಅಂದಾಜು?
ಸರ್. ಇದು ಆ್ಯಕ್ಚುಲಿ ಮೂವತ್ತರಿಂದ ಮೂವತ್ತೆರಡು ಕ್ವಿಂಟಲ್ ಅಂತೂ ಕೊಡತೈತೆ ಸರ್.
ಮೂವತ್ತರಿಂದ ಮೂವತ್ತೆರಡು ಕ್ವಿಂಟಲ್ ಸರ.
ಮೂವತ್ತೆರಡು ಕ್ವಿಂಟಲ್ ಅಗದಿ ಮಿನಿಮಮ್ ಸರ್ ಅದು.
ಈಗ ಮೊದಲೆಲ್ಲ ಎಷ್ಟು ಇಳುವರಿ ತೆಗಿತಿದ್ರಿ ಸರ?
ಸರ್ ನಾವು ಹನ್ನೆರಡು ಹನ್ನೊಂದು ಸಾಲು ಕಟ್ಟಿದಾಗ ಸರ ಇಪ್ಪತ್ತೆಂಟು ಇಪ್ಪತ್ತಾರು ಕ್ವಿಂಟಲ್ ತೊಗೊಂಡಿದ್ದೇನೆ ಸರ್ ನಾನು ಮೊದಲು ಇಳುವರಿ ಸರ್.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ.
ಇದು ಸಾಲ ಹಿಂಗೆ ಈ ಟೈಪ್ ಸಾಲುಗಳು ಕಟ್ಟಿದಾಗ ಸರ್ ಒಂದು ಸ್ವಲ್ಪ ಜಾಸ್ತಿ ನಮ್ಗೆ ಇಳುವರಿ ಕೊಡೋದು ಜಾಸ್ತಿ ಆಗ್ತದೆ ಸರ್.
ಮೊದಲಿಗಿಂತ ನಾಲ್ಕು ಕ್ವಿಂಟಲ್ ಇಳುವರಿ ಜಾಸ್ತಿ ಬಂತ ಸರ್.
ಆಗಲೇ ಆಗಲೇ ಬೇಕು ಸರ್.
ಹಾಂ ಹೌದು ಹೌದು.
ಇಲ್ಲಿ ಕಣ್ಣು ಮುಂದೆ ಕಾಣ್ತದಲ್ಲ ಸರ್.
ಈ ಥರ. ಹ್ಞೂ ರೀ ಹ್ಞೂ ರೀ ಹಾಂ ಕಂಪ್ನಿಗೆ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ ಸರ್?
ತಮ್ಮ ಕಂಪ್ನಿ ಅಂತ ಗೊಬ್ಬರಗಳು ನಾವು ಹಾಕ್ಲೇಬೇಕು. ಯಾಕಂದ್ರೆ ಒಂದೇ ಕಂಟೆಂಟೆನ್ಸ್ ನೋಡ್ಬಾರ್ದು ಸರ್.
ಹ್ಞೂ ರೀ,
ಡಿ ಎ ಪಿ ಎಲ್ ಸಾರಜನಕ, ರಂಜಕ, ಪೊಟ್ಯಾಶ್ ಅಂತ ಇದ್ದಿರ್ತೈತಿ.
ಹೌದು, ಹ್ಞೂ ರೀ,
ಅದಷ್ಟಲ್ಲ, ತಮ್ಮ ತಮ್ಮ ಗೊಬ್ಬರ ಹಾಕೋದ್ರಿಂದ ನಮ್ಗೆ ಇಪ್ಪತ್ತೈದು ಕಂಟೆಂಟೆನ್ಸ್ ಇರುವ ನ್ಯೂಟ್ರಿಯೆಂಟ್ಸ್ ಇರುವಂಥ ಗೊಬ್ಬರ ಸಿಗುತ್ತೆ ಅಂತ ಚಲೋ ಅಲ್ಲ ಸರ್ ಆ್ಯಕ್ಚುಲಿ.
ಈ ನ್ಯೂಟ್ರಿಯೆಂಟ್ಸ್ ಹೌದು, ಹ್ಞೂ ಹೌದು ಹೌದು,
ಯಾಕಂತಂದ್ರೆ ಒಂದು ಊಟ ಮಾಡ್ಬೇಕಂತಂದ್ರೆ ಉಪ್ಪು, ಖಾರ, ಹುಳಿ ಎಲ್ಲ ಚೆಕ್ ಮಾಡ್ತೇವೆ.
ಹ್ಞೂ ಹೌದು, ಹಾಂ ಸರ್,
ಆ ಟೈಪ್ ಭೂಮಿಗೆ ನಾವು ಯಾಕೆ ಚೆಕ್ ಮಾಡಿ ಹಾಕ್ಬಾರ್ದು ಸರ್?
ಹೌದು ಸರ್, ಹಾಂ ಓಕೆ.
ಒಳ್ಳೇದನ್ನು ನೋಡಿ ಆಯ್ಕೆ ಮಾಡ್ಕೊಂಡು ಹಾಕ್ಬೇಕು ಸರ್ ಆ್ಯಕ್ಚುಲಿ.
ಈ ಗೊಬ್ಬರದ ಜೊತೆಗೆ ನಾವು ಕೆಲವೊಂದು ರೈತರಿಗೆಲ್ಲ ಗಿಫ್ಟ್ ಎಲ್ಲ ಕೂಪನ್ ಬರ್ತಾ ಇದ್ವು ಸರ್.
ಹೌದು ಸರ್, ಹೌದು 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 ಸರ್.
ಹಾಂ, ಆ ಥರ ನಿಮ್ಗೆ ಎಷ್ಟು ಬಂತಾವ ಸರ್ ಕೂಪನ್?
ನನಗೆ ಹನ್ನೆರಡು ಪ್ಯಾಕೆಟ್ ತಂದಿದ್ದೆ ಸರ್. ಅದರಲ್ಲಿ ನಾಲ್ಕು ನನಗೆ ಕೂಪನ್ ಹತ್ತಿದ್ದಾವೆ ಸರ್ ಆ್ಯಕ್ಚುಲಿ.
ನಾಲ್ಕು ಕೂಪನ್ ಐತೇವೆ ಸರ್.
ಹೌದು ಸರ್, ಹೌದು ಹೌದು ಹೌದು.
ಓಕೆ ಓಕೆ ಸರ್, ತುಂಬ ಧನ್ಯವಾದಗಳು ನಿಮಗೆ.